ಕಥೆ ಹೇಳ್ಬಿಡ್ತೀನಿ.
ಹಾಂ ಹಾಂ ಹಾಂ.
ಮೂರನೇ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಒಬ್ಬ ನಾರ್ತ್ ಇಂಡಿಯಾದಿಂದ ಒಬ್ಬ ಪಲ್ಲಕ್ಕಿ ಮಾಡ್ಕೊಂಡು ಬಂದಿರ್ತಾನೆ, ಗಾಜಿನ ಪಲ್ಲಕ್ಕಿ
ಹ್ಮ್. ಪಲ್ಲಕ್ಕಿ, ಗಾಜಿನ ಪಲ್ಲಕ್ಕಿ.
ಗಾಜಿನ ಪಲ್ಲಕ್ಕಿ ಮಾಡ್ಕೊಂಡು ಬಂದಿರ್ತಾನೆ. ಈ ಮಹಾರಾಜರು ನೋಡ್ಬೇಕಿದ್ದನ್ನು ಅವ್ರು ಕೊಡಬೇಕು ಅಂತ ಇರ್ತಾನೆ.
ಹ್ಮ್.
ಈ ಎರಡು ಮೂರು ದಿನ ಮಧ್ಯವರ್ತಿಗಳು ಏನು ಮಾಡ್ತಾರೆ, ಕೊಡೋದಕ್ಕೆ ಅವ್ರನ್ನ ನೋಡೋದಕ್ಕೆ ಸ್ವಲ್ಪ ಟೈಮ್ ಕೊಡೋದು ಸ್ವಲ್ಪ ಡಿಲೇ ಮಾಡಿಬಿಡ್ತಾರೆ. ಇವನು ಬೇಸರಗೊಂಡು ಆ ಗಾಜಿನ ಪಲ್ಲಕ್ಕಿನ ಮ ಅರಮನೆ ಎದುರುಗಡೆ ಇರುವಂಥ ದೊಡ್ಡ ಕೆರೆ, ಅಂದರೆ ಇವತ್ತು ದಸರಾ ಎಕ್ಸಿಬಿಷನ್ ಇದೆಯಲ್ಲ, ಆ ಅಲ್ಲಿಗೆ ಹಾಕಿ ಒಡೆದಾಕ್ಬಿಟ್ಟು ಅಲ್ಲಿಗೆ ಹಾಕ್ಬಿಟ್ಟು ತಾನು ಹೊರಟೋಗ್ತಾನೆ.
ಹ್ಮ್ ಹ್ಮ್. ಒಡೆದ್ಬಿಡು.
ಇದಾಗಿ ಮೂರ್ನಾಲ್ಕು ದಿನ ಆದಮೇಲೆ ಮಹಾರಾಜರಿಗೆ ಗೊತ್ತಾಗುತ್ತೆ.
ಹ್ಮ್.
ಕಳಿಸ್ತಾರೆ ಇವರು ಸೈನಿಕರನ್ನು, ಭಟ್ರನ್ನ. ಅವನು ಎಲ್ಲೋ ಹೋಗ್ತೀನಿ ನಾನು ಕರ್ಕೊಂಬ ಅಂತ. ಅವನು ಊರು ಆಚೆ ದಾಟಿ ಎಲ್ಲೋ ಮೂರ್ನಾಲ್ಕು ಊರು ದಾಟ್ಬಿಟ್ಟಿರ್ತಾನೆ. ಅವನನ್ನು ಕರೆಸ್ತಾರೆ, ಆ ಪಲ್ಲಕ್ಕಿಯ ಚೂರುಗಳನ್ನೆಲ್ಲ ಎತ್ತಿಸ್ತಾರೆ.
ಹಾಂ. ಹ್ಮ್.
ಎತ್ತಿಸಿ ತಮ್ಮ ಮುಂದೆ ಇಟ್ಕೋತಾರೆ. ಅವನನ್ನು ಕರೆಸಿ ಸನ್ಮಾನ ಮಾಡಿ ಅದಕ್ಕೆ ನಾಲ್ಕು ಪಟ್ಟು ದುಡ್ಡು ಅವನು ಕೊಟ್ಟು ಕಳಿಸ್ತಾರೆ.
ಓಹೋಹೋ!
ಕ್ಷಮೆ ಇರಲಿ, ನಾವು ಸ್ವಲ್ಪ ಬ್ಯುಸಿ ಇದ್ವಿ, ನಿಮ್ಮನ್ನು ಮೀಟ್ ಮಾಡೋಕ್ಕಾಗಲಿಲ್ಲ ಅಂತ.
ಓಹ್!
ಅದು ಮೈಸೂರು ಪರಂಪರೆ, ಅದು ಮೈಸೂರು ಪರಂಪರೆ, ಅದು ಮೈಸೂರು ಮಹಾರಾಜರು.
ಸ್ಪಂದನೆ. ಹ್ಮ್ ಹ್ಮ್ ಹ್ಮ್. ಹ್ಮ್.
ಇದೆಲ್ಲನೂ ಒಂದೊಂದು ಕಥೆ ಅವ್ರ ಮೇಲೂ ಒಂದೊಂದು ಪ್ರತಿಯೊಬ್ಬ ಮಹಾರಾಜನೂ ರೋಲ್ ಮಾಡೆಲ್.
ಹ್ಮ್ ಹ್ಮ್ ಹ್ಮ್.
ಸಾಮಾನ್ಯರು ಹೇಗಿರಬೇಕು ಅಂತ ತೋರಿಸ್ಕೊಟ್ಬಿಟ್ರು ಮಹಾರಾಜರು. ಸಾಮಾನ್ಯರು ಹೇಗಿರಬೇಕು ಅನ್ನೋದನ್ನು ತೋರಿಸಿ ಎಷ್ಟು ಮಿತಿಯಿಂದ ಮಾ ಬದುಕಿದ್ರು, ಅಷ್ಟು ಸಂಪತ್ತಿತ್ತು ಅವ್ರು ಹೆಂಗೆ ಬೇಕಾದ್ರೆ ಬದುಕ್ಬೋದಿತ್ತು.
ಹೌದು.
ತುಂಬ ಮಿತಿಯಿಂದ ಬದುಕಿದ್ರು. ಬ್ರಿಟಿಷರು ಡೆಲ್ಲಿಗೆ ಕ್ಯಾಪಿಟಲ್ ಶಿಫ್ಟ್ ಆದಾಗ ಎಲ್ಲ ಸಂಸ್ಥಾನಗಳು ಬಂದು ಅಲ್ಲಿ ಒಂದೊಂದು ತಿಂಗಳು ಇಯರ್ಲಿ ಮೀಟಿಂಗ್ ಮಾಡಬೇಕಾಗಿರುತ್ತೆ, ಅವ್ರದ್ದು ಖರ್ಚು ವೆಚ್ಚ ಎಲ್ಲ ಕೊಡೋಕ್ಕೆ, ಟ್ಯಾಕ್ಸ್ ಕೊಡೋಕ್ಕೆ, ಇನ್ನೊಂದಕ್ಕೆ ಮತ್ತೊಂದಕ್ಕೆ.
ಹ್ಮ್ ಹ್ಮ್. ಹ್ಮ್.
ಸೊ ಅವಾಗ ಎಲ್ಲರೂ ಬಂದಾಗ ಒಂದೊಂದು ತಿಂಗಳು ಇರೋದಕ್ಕೆ ಅನುಕೂಲ ಆಗಲಿ ಅಂತ ಎಲ್ಲರಿಗೂ ಒಂದು ಇಪ್ಪತ್ತೈದು ಎಕರೆ ಜಾಗ ಕೊಡ್ತಾರೆ.
ಹ್ಮ್.
ಎಲ್ಲರೂ ನೀವು ಒಂದೊಂದು ಚಿಕ್ಕ ಚಿಕ್ಕ ಅರಮನೆಗಳು ಕಟ್ಕೊಂಡು ಇಲ್ಲೇ ಬಂದಿರಿ ಅಂತ ಎಲ್ಲರೂ ಪೈಪೋಟಿಗೆ ಬಿದ್ದು ಅರಮನೆ ಕಟ್ಕೊಂಡ್ಬಿಡ್ತಾರೆ.
ಹ್ಮ್.
ಮೈಸೂರು ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು ನಮ್ಮ ಇವ್ರನ್ನ ಕರೆದು ಕೇಳ್ತಾರೆ, ಮಿರ್ಜಾ ಇಸ್ಮಾಯಿಲ್ ಸಾಹೇಬ್ರನ್ನ, ಅದು ನೋಡಿ ಅದೇನು ಸ್ವಲ್ಪ ಎಸ್ಟಿಮೇಟ್ ಎಷ್ಟಾಗುತ್ತೆ ಅಂತ.
ಹ್ಮ್.
ಅವ್ರು ಕೊಡ್ತಾರೆ ಎಸ್ಟಿಮೇಟು, ತಯಾರಿಸ್ಕೊಡ್ತಾರೆ. ಅಯ್ಯೋ ಇಷ್ಟು ದುಡ್ಡಿದ್ರೆ ಇನ್ನೊಂದಿಷ್ಟು ನಾಲೆಗಳನ್ನ, ನೀರಾವರಿ ನಾಲೆಗಳನ್ನ, ಚಾನಲ್ಗಳನ್ನ, ಒಂದಿಷ್ಟು ರಸ್ತೆಗಳನ್ನ ಮಾಡಿಸ್ಬೋದಲ್ವೇ, ಅದನ್ನೇ ಮಾಡ್ಸೋಣ, ಅಲ್ಲಿ ಹೋಗೋದೇ ಬೇಡ ಅಂತ. ಅಲ್ಲಿ ಹೋದಾಗ ಏನು ಮಾಡೋಣ, ಡೆಲ್ಲಿಗೆ ಹೋದಾಗ ಹೋಗ್ಬೇಕಲ್ಲ, ಯಾರ್ದಾರು ಅರಮನೇಲಿ ಇದ್ರೆ ಆಯ್ತು, ಒಂದು ಮೈಸೂರು ಮಹಾರಾಜರು ಬಂದಿದ್ದೀವಿ ಅಂದರೆ ಯಾರೇನು ಸೇರಿಸ್ಕೊಳ್ಳಲ್ವೇ? <laughs> ಮಹಾರಾಜರು ಇವರು ಹಠಕ್ಕೆ ಬಿದ್ದು ಅಲ್ಲೊಂದು ಕಟ್ಬಿಡ್ಬೋದಾಗಿತ್ತಲ್ಲ.
ಹೌದು.
ಹಾಂ, ಆಗ ಬರೋಡಾದ ಮಹಾರಾಜ ಸಯಾಜಿರಾವ್ ಗಾಯಕ್ವಾಡ್ ಗೊತ್ತಾಗುತ್ತೆ, ಅವರು ಇವ್ರಿಗೆ ತುಂಬ ಸ್ನೇಹಿತರು. ಅದಕ್ಕೆ ನಮಗೆ ಸಯಾಜಿರಾವ್ ರಸ್ತೆ ಮೈಸೂರಿನಲ್ಲಿ.
ಹ್ಮ್ ಹ್ಮ್ ಹ್ಮ್.
ಸೊ ಮ ಅಲ್ಲಿ ಬರೋಡಾದಲ್ಲಿ ಮಹಾರಾಜ ಚಾಮರಾಜ ಒಡೆಯರ್ ರಸ್ತೆ ಇದೆ.
ಹ್ಮ್.
ಸೊ ಇಬ್ಬರದು ಒಂದು ಅವರು ಬರ್ತಾರೆ, ಮಹಾರಾಜ ನೋಡಿ ನೀವು ಏನು ಈ ನಮ್ಮ ಅರಮನೆ ನಿಮ್ಮ ಅರಮನೆ ಎರಡೂ ಒಂದೇ, ನೀವು ಯಾವಾಗಲೂ ಬಂದಿರಿ ನೋಡಿ, ನಮ್ಗೆ ಇದು ಹೊಳಿಲೇ ಇಲ್ವಲ್ಲ ಅಂತ. ಅದು ಮಹಾರಾಜರು.
ಹ್ಮ್.
ಜಯಚಾಮರಾಜ ಒಡೆಯರು ಅಂದರೆ ಕೊನೆ ಮಹಾರಾಜರ ಕಾಲಕ್ಕೆ ಅವರ ಮದುವೆ ಖರ್ಚು ವೆಚ್ಚಗಳು ಎಷ್ಟಾಗುತ್ತೆ ಲೆಕ್ಕ ಹಾಕಿ ಮಾರ್ಕೋನಹಳ್ಳಿ ಡ್ಯಾಮ್ ಕಟ್ಟಿಸ್ಬಿಡ್ತಾರೆ.
ಹ್ಮ್.
ನಮ್ಮ ಕುಣಿಗಲ್ ಹತ್ರ ಇರೋ ಮಾರ್ಕೋನಹಳ್ಳಿ ಡ್ಯಾಮು ಡ್ಯಾಮ್ ಕಟ್ಟಿಸ್ತಾರೆ.
ಮಾರ್ಕೋನಹಳ್ಳಿ ಡ್ಯಾಮು.
ಮದುವೆ ಸರಳವಾಗಿ ಮಾಡ್ತಾರೆ, ಆ ದುಡ್ಡನ್ನು ಡ್ಯಾಮ್ ಕಟ್ಟಿಸ್ತಾರೆ. ಎಂಥ ಮೆಸೇಜ್ ಇದು, ಎಂಥ ಮೆಸೇಜ್ ಇದು.
ಹ್ಮ್.
ಎಷ್ಟೇ ಶ್ರೀಮಂತರಾದರೂ ನೀನು ಅದನ್ನು ಜನೋಪಕಾರಕ್ಕೆ ಉಪಯೋಗಿಸಪ್ಪ, ಮದುವೆ ಸರಳವಾಗಿ ಮಾಡು ಅಂತ. ಅದನ್ನು ನಾವು ಕನ್ನಡಿಗರು ಅಳವಡಿಸ್ಕೊಂಡ್ಬಿಟ್ಟಿದ್ರೆ ಇವತ್ತು ಎಷ್ಟು ಕೆಲಸ ಆಗ್ಬಿಟ್ಟಿರೋದು, ನಡ್ಕೊಂಡೇ ಹೊರಟೋಗ್ಬೋದಾಯ್ತಲ್ಲ ನಾವು.
ಚಿನ್ನದ ರಸ್ತೆ ಮೇಲೆ ನಡ್ಕೊಂಡು ಹೋಗಿ.
ಎಂಥ ಮೆಸೇಜ್ ಅಲ್ವೇ ಇದು, ಸರಳವಾಗಿ ಬದುಕೋದಕ್ಕೆ. ಮಹಾರಾಜರು ಹೇಳಲಿಲ್ಲ, ಮಾಡಿ ತೋರಿಸಿದ್ನೆಲ್ಲ.